62 ರೂಪಾಯಿ, 62.
62 ಸರ್.
62. ಈಗ ಈ ವರ್ಷ ಒಂದು ಎಷ್ಟು ಕ್ವಿಂಟಲ್ ಆಗ್ಬೋದು? ಲಾಸ್ಟ್ ಇಯರ್ ಎಷ್ಟಾಗಿತ್ತು?
ಲಾಸ್ಟ್ ಇಯರ್ಗೂ ಈ ಸಾರಿಗೂ ಜಾಸ್ತಿ, 50% ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
95 above sir ಈ ಸಾರಿ above ಈ ಸರ್.
95 quintal per acre.
ಹೌದು.
ಎಷ್ಟು? 800 900 ಗಿಡ ಒಂದು ಎಕರೆಗೆ.
ಹಾಂ, ಈಗ 3 ಇಯರ್ಸ್ ಬ್ಯಾಕು 102 ಕೊಟ್ಟಿದ್ದೆ ಅಂತ ಹೇಳಿದ್ರು. ಹುಳ ಉರುಳಿ
102 ಕ್ವಿಂಟಲ್. ಅವಾಗ ಕೇಣಿ ಕೊಟ್ಟಿರೋದು ಬರೀ ತೂಕದ ಲೆಕ್ಕ ಬಂದು ಕಟ್ ಮಾಡ್ಕೊಳಕ್ಕೆ.
ಕಟ್ ಮಾಡ್ಕೊಳ.
ಒಬ್ಬೊಬ್ರು ಏನ್ ಮಾಡ್ತಾರೆ, ಮರದ ಲೆಕ್ಕ ಕೊಟ್ಬಿಡ್ತಾರೆ, 1000 ರೂಪಾಯಿ 2000 ರೂಪಾಯಿ ಅಂತಾರೆ.
ಇಲ್ಲ ಇಲ್ಲ ಸರ್, ನಾನು ಕೊಡಲಿಲ್ಲ.
ಹಾ ಹಾ
ಸೊ ಅವರು ಹೇಳಿದ್ದಾರೆ, ನೀನು ಇನ್ನ ಸ್ವಾಮಿ ನೀ ಇನ್ನ ಜಾಸ್ತಿ ಹಾಕಿ ಕೊಡ್ತೀನಿ, ನನಗೆ ನಿನ್ನ ತೋಟ ಬೇಕು ಅಷ್ಟೇ.
ಹ್ಮ್ ನೀವು ಅಡಿಕೆ ತೋಟ ಮಾಡೋದಕ್ಕೆ ಏನ್ ಇನ್ಸ್ಪಿರೇಷನ್ ಸರ್?
ಅದನ್ನ
ಮುಂಚೆ ನಿಮ್ಮ ಇಲ್ಲಿ ಸತ್ಯಸಾಯಿ ಜಿಲ್ಲೆಲೆಲ್ಲ ಏನ್ ಬೆಳೀತಾ ಇದ್ರು ಮುಂಚೆ? ಅನಂತಪುರ ಇತ್ತಲ್ಲ ಈಗ?
ಏನ್ ಈಗ ಲೇಬರ್ಸ್ ಅಲ್ಲ ಸಹ ಪ್ರಾಬ್ಲಮ್ಮು.
ಹಾ ಹಾ
ಇವಾಗ ಟೋಟಲ್ ಎಲ್ಲ ಇದಕ್ಕೆ ಬಂದ್ಬಿಟ್ರು.
ಹ್ಮ್
ಇವಾಗ ಇದ್ರ ಲೇಬರ್ಸ್ ಏನಿದೆ, ಡ್ರಿಪ್ ಹಾಕ್ಬಿಡ್ತೀವಿ, ಏನು ಪ್ರಾಬ್ಲಮ್ ಇರಲ್ಲ ನಮಗೆ.
ಹ್ಮ್ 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 ಹ್ಮ್
ಇವೇನೋ ಇವು ಹೊಡ್ಕೊಂಡು ರೋಟ್ರಿ ಚಿಕ್ಕದು.
ಹ್ಮ್ ಸರ್, ಇದು ನೋಡ್ಬೋದು, ಇದೊಂದ್ ಸ್ವಲ್ಪ ತೋರ್ಸಿ. ಈಗ ಬೇರೆ ತೋಟ ನೋಡಿದೀನಿ, ಫುಲ್ಲು ಕಳೆ ಇರುತ್ತೆ, ನಿಮ್ದ್ರಲ್ಲಿ ಒಂದೇ ಒಂದ್ ಕಳೆ ಸಿಗಲ್ಲ.
ಹ್ಞೂ ಹಾಂ, ಕಳೆ ನಾನು ಇಟ್ಕೊಂಬಲ್ಲ ಸರ್.
ಮಣ್ಣೆ ನೋಡಕ್ಕಂತ ಖುಷಿ ಅನ್ಸುತ್ತೆ ನೋಡಿ. ಇಲ್ಲ, ಯಾಕಂದ್ರೆ ಇಲ್ಲಾಂದ್ರೆ ಒಬ್ಬರದು ಇಲ್ಲಿ ಮಾತ್ರ ಗಟ್ಟಿ ಇರುತ್ತೆ, ಅಲ್ಲಿ ಸ್ಮೂತ್ ಆಗಿರುತ್ತೆ.
ಹಾಂ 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 ಹೌದು ಸರ್.
ನಿಮ್ದು ಎಲ್ಲಾ ತರ ಒಂದೇ ಸಮ ಇದೆ.
ಇಲ್ಲ, ಯಾವಾಗಲೂ ಇವಾಗಲೂ ಮೇಡಮ್ ಬಂದಿದ್ರಲ್ಲ 2-3 ಸಾರಿ ಕೇಳಿ ನಂದು ಯಾವಾಗ ಈಗ
ಯಾವ ತರ ಇಟ್ಕೊಂಡಿದ್ರೆ? ಹಾ ಹ್ಮ್ ಆ ತರ ಏನಕ್ಕೆ ಉದ್ದೇಶ ಏನು, ಯಾವ ತರ ಮಾಡೋದಕ್ಕೆ ಹೆಂಗಿರುತ್ತೆ ಅದು?
ಕ್ಲೀನಾಗಿರುತ್ತೆ ತೋಟ ಒಂದು.
ಹಾ, ನೀವು ರೋಟ್ರಿ ಹೊಡಿಯೋದು ಟ್ರ್ಯಾಕ್ಟರ್ ಅಲ್ಲಿ ರೋಟ್ರಿ ಹೊಡಿತೀರಾ ನೀವು?
ರೋಟ್ರಿ ಹೊಡೆಯೋದ್ರಿಂದ ಇದೆಲ್ಲ ತಿರುಗುತ್ತಲ್ಲ ಸರ್. ಚಿಕ್ಕದು ಕೈ ರೋಟ್ ಕೈಯಲ್ಲಿ ಹೊಡಿ.
ಚಿಕ್ಕದು ಕೈಯಲ್ಲಿ ಹೊಡಿಯೋದು, ಇಲ್ಲೆಲ್ಲ ಹೊಡಿತಾರ?
ಹಾಂ, ಹೊಡಿತಾರೆ ಸರ್, ಹೊಡಿತಾರೆ.
ಓಕೆ, ಹೊಡಿತಾರೆ. ಎಷ್ಟು ದಿನಕ್ಕೊಂದ್ಸಲ ಹೊಡಿಸ್ತೀರಾ ಅದು?
3 ತಿಂಗಳು, 3 ತಿಂಗಳಿಗೆ ಒಂದು ಸಾರಿ ಹೊಡೆಸ್ತೀನಿ.
3 ತಿಂಗಳು.